ನೀವು ಒನ್ ಡೇ ಮಟ್ಟಿಗೆ ಯಾವುದಾದ್ರೂ ರೆಸಾರ್ಟ್ಗೆ ಹೋಗೋಕ್ಕೆ ಪ್ಲಾನ್ ಮಾಡ್ತಾ ಇದ್ದರೆ ಎಲೆಕ್ಟ್ರಾನಿಕ್ ಸಿಟಿ ಅತ್ತಿಬೆಲೆ ಮೈನ್ ರೋಡ್ನಲ್ಲಿರೋ ರಾಮಿ ಗೆಸ್ಟ್ಲೈನ್ ರೆಸಾರ್ಟ್ ಒಂದು ಒಳ್ಳೆಯ ಆಯ್ಕೆ. ಮೈನ್ ರೋಡ್ನಲ್ಲೇ ರೆಸಾರ್ಟ್ ಇರೋದ್ರಿಂದ ರೆಸಾರ್ಟ್ಗೆ ಆರಾಮಾಗಿ ತಲುಪ್ಬೋದು. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದ್ದು ಸುತ್ತಲ ಹಸಿರು ನಿಮಗೆ ತುಂಬ ಇಷ್ಟ ಆಗುತ್ತೆ. ರೆಸಾರ್ಟ್ ಒಳಗೆ ಬಂದಾಗ ವಿಶಾಲವಾದ ರಿಸೆಪ್ಷನ್ ಹಾಲು ಹಾಗೂ ಡೈನಿಂಗ್ ಹಾಲ್ ವಾರ್ಮ್ welcome ಕೊಡುತ್ತೆ. Welcome drinks, variety breakfast, lunch ಹಾಗೂ ಈವ್ನಿಂಗ್ ಸ್ನ್ಯಾಕ್ಸ್ ತುಂಬ ಟೇಸ್ಟಿಯಾಗಿದ್ದು, ವಿಶೇಷ ಏನಪ್ಪ ಅಂದರೆ ಎಲ್ಲ ಸ್ಟಾಫ್ ತುಂಬ ಸಪೋರ್ಟಿವ್ ಆಗಿ ಬಿಹೇವ್ ಮಾಡ್ತಾರೆ. ಇಂಡೋರ್ ಗೇಮ್ಸ್, ಬೋರ್ಡ್ ರೂಮ್ ಹಾಗೂ ರೂಮ್ ಸರ್ವಿಸ್ ತುಂಬ ಚೆನ್ನಾಗಿದ್ದು, ಸ್ವಿಮ್ಮಿಂಗ್ ಪೂಲ್ ಮಾತ್ರ ಕ್ರಿಸ್ಟಲ್ ಕ್ಲಿಯರ್ ಆಗಿದ್ದು ಸೂಪರ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಔಟ್ಡೋರ್ ಗೇಮ್ಸನ್ನು ನೀವು ತುಂಬ ಎಂಜಾಯ್ ಮಾಡ್ತೀರಾ. ನೀವು ಒನ್ ಡೇ ಔಟಿಂಗ್ ಆದರೂ ಸರಿ, ಸ್ಟೇ ಮಾಡಿದರೂ ಸರಿ, ವರ್ತ್ ಫಾರ್ ಮನಿ ಅಂತ ಹೇಳ್ತೇನೆ.